ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನೀನೇ ಶಕ್ತಿ ಎಂಬುದಕ್ಕೆ ಈ ದಿನವೇ ಸಾಕ್ಷಿಯಾಗಿದೆ. ಶಕ್ತಿಯುಳ್ಳ ಸೂರ್ಯನು ಉದಯಿಸಿರುವ ಹಾಗೆಯೇ ನೀನು ಎದ್ದು ಬಂದಿರುವೆ. ಈ ದಿನವನ್ನು ನಿನ್ನದಾಗಿಸಿಕೊಳ್ಳುವ ಶಕ್ತಿ ನಿನ್ನಲ್ಲಿದೆ. ಈ ದಿನ ನಿನ್ನದೇ. ನಿನ್ನಲ್ಲಿರುವ ಬೆಳಕಿನ ಪರಿಣಾಮವಾಗಿ ಶ್ರೇಷ್ಠವಾದುದು ಮಾತ್ರವೇ ನಿನ್ನ ಬಳಿ ಬರುತ್ತದೆ. ಎಲ್ಲರಿಗೂ ನಿನ್ನ ಬೆಳಕನ್ನು ನೀಡುತ್ತಲಿರು. ಈ ಸಾಯಿಯ ಮಗು ಹೇಗಿರಬೇಕೆಂದು ಒಂದು ಉದಾಹರಣೆಯಾಗಿರು. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.